ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗದಲ್ಲಿ ಮಹಿಳಾ ದಸರಾದ ಅಂಗವಾಗಿ ನಗರದ ವರನಟ ಡಾಕ್ಟರ್ ರಾಜ್ಕುಮಾರ್ ಜಿಲ್ಲಾ ರಂಗಮಂದಿರದ ಆವರಣದಲ್ಲಿ ಇಂದು ನಡೆದ ಮಹಿಳಾ ಕ್ರೀಡಾಕೂಟಕ್ಕೆ ಜಿಲ್ಲಾಧಿಕಾರಿ ಶಿಲ್ಪನಾಗ್ ಚಾಲನೆ ನೀಡಿದರು. ಮಹಿಳಾ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಜಿಲ್ಲಾಧಿಕಾರಿ ಶಿಲ್ಪನಾಗ್ ಮಾತನಾಡಿದರು. ಮಹಿಳಾ ಕ್ರೀಡಾಕೂಟದಲ್ಲಿ ಬಕೆಟ್ ಮತ್ತು ಬಾಲ್ ಸ್ಪರ್ಧೆ, ಮ್ಯೂಸಿಕಲ್ ಚೇರ್ ಸ್ಪರ್ಧೆ ನಡೆದವು. ನಂತರದಲ್ಲಿ ಲೆಮನ್ ಇನ್ the spoon, ಮಡಿಕೆ ಒಡೆಯುವ ಸ್ಪರ್ಧೆ, ಒಲೆರಹಿತ ಅಡುಗೆ ಸ್ಪರ್ಧೆ ಹಾಗೂ ಇನ್ನಿತರ ಸ್ಪರ್ಧೆಗಳು ನಡೆಯಲಿವೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾರೋತ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಟಿ ಕವಿತಾ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನೋಡ್ತಾ ಇರ್ಬೇಕು. ನಾವು ಸ್ಟಾಪ್ ಅಂದಾಗ ವಿಸಿಲ್ ಹಾಕ್ತಾರೆ, ಅವಾಗ ಎಲ್ಲರೂ ಕೂತ್ಕೋಬೇಕು. ಎಲ್ಲರೂ ಮೂವ್ ಆಗಿ, ಮೂವ್ ಆಗಿ ಇರ್ಬೇಕು. ದಯಮಾಡಿ ಯಾರು ಚೇರ್ ಹತ್ರ ನಿಲ್ಬಾರ್ದು, ಚೇರ್ ನೋಡ್ಬಾರ್ದು, ಮೂವ್ ಆಗ್ತಾ.
ದಸರಾನ ಆಚರಿಸುವಂಥದ್ದು ದಕ್ಷಿಣ ಕರ್ನಾಟಕದಲ್ಲಿ ಮೈಸೂರು, ಚಾಮರಾಜನಗರ, ಕೊಡಗು, ಶ್ರೀರಂಗಪಟ್ಟಣ ಭಾಗದಲ್ಲಿ ನಡ್ಕೊಂಡು ಬಂದಿದೆ. ಅದೇ ರೀತಿ ನಮ್ಮ ಜಿಲ್ಲೆನಲ್ಲಿ ಕೂಡ ಮೂರು ದಿನದ ದಸರಾ ಇವೆಂಟು, ಏಳು, ಎಂಟು, ಒಂಬತ್ತು ಮುಖ್ಯ ಕಾರ್ಯಕ್ರಮಗಳಿರುತ್ತೆ. ಪೂರ್ವಭಾವಿಯಾಗಿ ಅನೇಕ ಕಾರ್ಯಕ್ರಮಗಳನ್ನ ನಾವು ಕೂಡ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಮಹಿಳೆಯರೇ, ನೀವು ನೋಡ್ಬೋದು, ಎಲ್ಲ ಅಧಿಕಾರಿಗಳು ಮಹಿಳೆಯರೇ ಇದ್ದೀವಿ. ತಾವೆಲ್ಲ ಸ್ವಸಹಾಯಕ ಸಂಘ ಗುಂಪಿನವರಲ್ವಾ? ಆ, ಆಶಾ ಕಾರ್ಯಕರ್ತೆಯರು ಕೆಲವರು ಬಂದಿದ್ದೀರಿ. ತಾವೆಲ್ಲ ಮಹಿಳೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಎಲ್ಲ ನಮ್ಮ ಹೆಣ್ಮಕ್ಳುಗಳು ಅಲ್ವಾ? ನೀವೇ ನಮಗೆ ಶಕ್ತಿ. ಆ ತಳಮಟ್ಟದಲ್ಲಿ ಸರ್ಕಾರದಿಂದ ಏನೇ ಯೋಜನೆ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಏನೇ ಒಂದು ಕೆಲಸ ಮಾಡಬೇಕು, ಮಹಿಳೆಯರ ಅಭಿವೃದ್ಧಿ, ಮಕ್ಕಳ ಅಭಿವೃದ್ಧಿ, ಆರೋಗ್ಯ, ಅಂಗನವಾಡಿ, ಯಾವುದೇ ಒಂದು ಕೆಲಸ, ಒಂದು ಸೆನ್ಸಸ್ ಇಂದ ಹಿಡಿದು ಎಲೆಕ್ಷನ್ ವರ್ಕ್ವರೆಗೂ ಏನೇ ಮಾಡಬೇಕು ಅಂದ್ರೂ ನೀವೇ ನಮ್ಮ ಶಕ್ತಿ. ಸೊ ತಮ್ಮೆಲ್ಲರಿಗೂ ಇವತ್ತು ಸಂತೋಷ.